ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ನೋಡ ಕೂಡಲ ಸಂಗಮ ದೇವ.
ಈಗ ನಮ್ಮ ಕಾಲೇಜಿನ IQAC coordinator, commerce ವಿಭಾಗದವರು ಕೂಡ ಆದಂಥ ಮಮತಾ ವಿ ಹೆಗಡೆಯವರು, ಈ ಒಂದು NSS ಸಂಚಾಲಕರು ಕೂಡ ಅಂತ ಪ್ರಾಂಶುಪಾಲರು ಹೇಳ್ತಿದ್ದಾರೆ. ಅವರು ಈ ಒಂದು ಗಿಡ ನೆಡುವ ಕಾರ್ಯಕ್ರಮದ ವಿಚಾರದಲ್ಲಿ ಮಾತನಾಡ್ತಾರೆ. ಅವರು ಕಾಮರ್ಸ್ ವಿಭಾಗದವರಾದರೂ ಕೂಡ ಆರ್ಟ್ಸ್ ವಿಭಾಗಕ್ಕೆ ಬಂದಿದ್ದಾರೆ. ಮಾತಾಡಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ಹಿಂದೊಂದು ದಿನ ಬಾಟ್ಲಿಯಲ್ಲಿ ನೀರನ್ನು ತಗೊಂಡು ಹೋಗಬೇಕು ಅಂತ ಹೇಳಿದ್ರೆ ನಗಾಡುವಂಥ ಸಂದರ್ಭ ಇತ್ತು. ಆದರೆ ಅದು ಇವತ್ತು ನಿಜ ಆಗಿದೆ. ಇವತ್ತು ಬೆನ್ನಿಗೆ ಆಕ್ಸಿಜನ್ ಕಟ್ಕೊಂಡು ಓಡಾಡಬೇಕು ಅಂತ ಯಾರಾದರೂ ಹೇಳಿದ್ರೆ ನಾವು ನಗ್ತೀವಿ, ಸಾಧ್ಯ ಇಲ್ಲ ಅಂತ. ಆದರೆ ನಾವು ಡೆವಲಪ್ಮೆಂಟ್ ಹೆಸರಲ್ಲಿ ಡಿಸ್ಟ್ರಕ್ಷನ್ ಮಾಡ್ತಾ ಮರಗಳನ್ನು ಕಡಿತಾ ಬಂದರೆ ಮುಂದೊಂದು ದಿನ ಆಕ್ಸಿಜನ್ ಹಿಂದೆ ಬೆನ್ನ ಹಿಂದೆ ಬರೋದು ಬಹಳ ದಿನ ದೂರ ಇಲ್ಲ. ಇವತ್ತು ಸುಭಾಷ್ ಅವರು ಬಹಳ ಒಂದು ಮಹತ್ತರವಾದ ಕೆಲಸವನ್ನು ಮಾಡಿದ್ದಾರೆ. ಗಿಡವನ್ನು ಯಾರು ಬೇಕಾದರೂ ನೆಟ್ಬಿಡ್ತೀವಿ, ಆದರೆ ಗಿಡವನ್ನು ಸಾಕೋದಿದೆಯಲ್ಲ, ಅದು ಸುಭಾಷ್ ಮತ್ತು ಅವರ ತಂಡದವರೆಲ್ಲರೂ, ಅವರು ಏಕವ್ಯಕ್ತಿ ಅಲ್ಲ, ತಂಡದವರಾಗಿ ಅವರು 3 ವರ್ಷ ಆ ಗಿಡಗಳನ್ನು ಸಾಕಿ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದು ನಿಜಕ್ಕೂ ಒಂದು ಸಾಧನೆಯೇ. 3 ವರ್ಷ ಒಂದು ಗಿಡವನ್ನು ನಾವು ಸಾಕಿದರೆ 3 ವರ್ಷದ ನಂತರ 300 ವರ್ಷಗಳವರೆಗೂ ಹಲವಾರು ಗಿಡಗಳು ನಮ್ಮನ್ನು ಮರವಾಗಿ ಸಾಕುವುದು ಇರುತ್ತದೆ. ಅದಕ್ಕಾಗಿ ಇವತ್ತೊಂದು ಮಹತ್ತರವಾದ ಕೆಲಸ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಗ್ತಾ ಇದೆ. ಇಲ್ಲಿ 2 NSS unit ಇದೆ. ನಾವು ಹಸಿರೀಕರಣ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಪ್ರಾಧ್ಯಾಪಕ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಕನಸು. ಆದರೆ ಸಾಧ್ಯವಾಗುತ್ತಿಲ್ಲ. ಕಾರಣ ಏನು ಅಂತಂದರೆ ನಮ್ಮ ಕಾಲೇಜಿಗೆ ಕಾಂಪೌಂಡ್ ಇಲ್ಲ. ನಾನು ಈ ಮೂಲಕ ನಮ್ಮ ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಆದಷ್ಟು ಬೇಗ ಕಾಂಪೌಂಡನ್ನು ಕೊಡುವ ಇಚ್ಛೆಯನ್ನು ನೀವು ಮಾಡಿದಲ್ಲಿ ಹಸಿರೀಕರಣ ಕೆಲಸವನ್ನು ನಾವು ಖಂಡಿತ ಮಾಡುತ್ತೇವೆ ಅಂತ ಆಶ್ವಾಸನೆಯೊಂದಿಗೆ ನಾನು ನನ್ನ ಈ ಅವಕಾಶಕ್ಕಾಗಿ ವಂದನೆಯನ್ನು ಹೇಳುತ್ತಿದ್ದೇನೆ. ಧನ್ಯವಾದಗಳು.
ಪ್ರಾಂಶುಪಾಲರೇ, ಈ ಕಾಂಪೌಂಡಿನ ವಿಚಾರ ಪ್ರಸ್ತಾಪ ಮಾಡಿ ತಮ್ಮ ಸಹಮತ ಇದೆಯಾ?
ನಮಗೆ ಕಾಲೇಜಿನ ಈ ನಿವೇಶನ ಮತ್ತು ಜಾಗ ಏನಿದೆ, ಇದು ತೋಟಗಾರಿಕೆ ಇಲಾಖೆಯಿಂದ ಪಡೆದುಕೊಂಡಂಥ ಜಾಗ. ನಮಗೆ ಪೂರ್ಣ ಪ್ರಮಾಣದಲ್ಲಿ ಕಾಲೇಜಿನ ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆಗೆ ಈಗಾಗಲೇ ನಾವು ಪ್ರಸ್ತಾವನೆಯನ್ನು ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರ ಮೂಲಕ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದೀವಿ. ಅದು ಬಹುಶಃ ಈ ಹಣಕಾಸು ವರ್ಷದಲ್ಲಿ ಏನಾದರೂ ಅನುದಾನ ಬಂತು ಅಂದರೆ ನಮಗೆ ಸುತ್ತಲೂ ಕಾಲೇಜಿನ ಸುತ್ತಲೂ ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡಿಕೊಟ್ರೆ ನಾವು ಖಂಡಿತಕ್ಕೂ ನಮ್ಮ ಈ ಕಾಲೇಜಿನ ಆವರಣವನ್ನು ಹಸಿರೀಕರಣಗೊಳಿಸಿ ಒಂದು ಗ್ರೀನ್ ಕ್ಯಾಂಪಸ್ ಮಾಡುವ ನಮ್ಮ ಆಶಯಕ್ಕೆ ಪೂರಕವಾಗಿ ನಮ್ಮ ಜನನಾಯಕರು ಮತ್ತು ಇಲ್ಲಿಯ ಜನಪ್ರತಿನಿಧಿಗಳು ಮತ್ತು ಪತ್ರಕರ್ತ ಸ್ನೇಹಿತರು, ಸಮುದಾಯದ ಎಲ್ಲ ಹಿರಿಯರು ಕೈ ಜೋಡಿಸಿದರೆ ನಾವು ಇಲ್ಲೊಂದು ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯನ್ನು ಮಾಡುವಂಥ ಅವಕಾಶವನ್ನು ಖಂಡಿತಕ್ಕೂ ನಾವು ಕೈ ಬಿಡೋದಿಲ್ಲ ಅಂತ ಅನ್ನೋದನ್ನು ನಾನು ನನ್ನ ಅಭಿಪ್ರಾಯವನ್ನು ಹಂಚ್ಕೊಳ್ತಾ ಇದ್ದೀನಿ.
ನಮಸ್ತೆ ವೀಕ್ಷಕರೇ, ಸಾಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟ್ ರಿಜಿಸ್ಟರ್ಡ್ ಸಾಗರ. ಇದು ನಮ್ಮ ಸಾಗರದ ಈ ಹಿಂದೆ ಎಳ್ನೀರು ವ್ಯಾಪಾರಿ, ಈಗ ಹೂವಿನ ವ್ಯಾಪಾರಿಯಾದಂಥ ಸುಭಾಷ್ ಕೋತಳಿಯವರ ನಾಯಕತ್ವದಲ್ಲಿ ಕಳೆದ 15 ವರ್ಷಗಳಿಂದ ಸಾಗರದ ವಿವಿಧ ಬಡಾವಣೆಗಳಲ್ಲಿ ಗಿಡಗಳನ್ನು ನೆಟ್ಟು ಸಲಹುವಂಥ ಒಂದು ಅಪರೂಪದ ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ಸಾಗರದಲ್ಲಿರ್ತಕ್ಕಂಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಾಗರ, ಇದರಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಸಾಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟ್ ಇವರು ಸಾಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಾಗರ ಇವರ ರಾಷ್ಟ್ರೀಯ ಸೇವಾ ಯೋಜನೆ ಇವರ ಸಹಯೋಗದಲ್ಲಿ ಈ ಒಂದು ಗಿಡ ನೆಡುವ ಕಾರ್ಯಕ್ರಮ. ಯಾಕಂದರೆ ಜೂನ್ 5 ವಿಶ್ವ ಪರಿಸರ ದಿನಾಚರಣೆ ಅಂತ ಇಡೀ ಜಗತ್ತು ಘೋಷಣೆಗೊಂಡಿದೆ. ಆ ಹೊತ್ತಿನಲ್ಲೇ ಜಗತ್ತಿನಲ್ಲೆಲ್ಲ ಎಲ್ಲ ಕಡೆ ಹೆದ್ದಾರಿ ಅಗಲೀಕರಣ ಮತ್ತು ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಮರಗಳನ್ನು ಕಡಿಯುವಂಥ ಕೆಲಸ ಮಾಡುತ್ತಿರುವ ಹೊತ್ತಿನಲ್ಲಿ ಇವತ್ತು ಜುಲೈ ತಿಂಗಳಲ್ಲಿ ಸುಭಾಷ್ ನೇತೃತ್ವದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟ್ ಸಾಗರ ಇವರು ಈ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಈ ಒಂದು ಕಾಲೇಜಿನ ಆವರಣದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಸಣ್ಣ ಹನುಮಪ್ಪರವರು ಇದ್ದಾರೆ. ಹಾಗೆ ನಮ್ಮ ಮೂಲಗಿದ್ದಿ ಗದ್ದೆಯ ಪರಿಸರ ಪ್ರೇಮಿ ಸ್ವಾಮೀಜಿಗಳು ಕೂಡ ಇಲ್ಲಿದ್ದಾರೆ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗದವರಿದ್ದಾರೆ. ಆಮೇಲೆ ಸುಭಾಷ್ ಚಂದ್ರ ಬೋಸ್ ಅವರ ಟ್ರಸ್ಟಿನ ಪದಾಧಿಕಾರಿಗಳು ಇದ್ದಾರೆ. ಹಾಗೆ ನಮ್ಮ ರಮೇಶ್ ಐಗಿನ ಬೈಲ್ ಅನ್ನುವ ಪರಿಸರ ಕಾರ್ಯಕರ್ತ ಅವರು ಕೂಡ ಇದ್ದಾರೆ. ನಮಸ್ತೆ ಸುಭಾಷ್ ಅವರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನು ಹೇಳಿ.
ಕಾರ್ಯಕ್ರಮದ ಉದ್ದೇಶ ಏನಿಲ್ಲ, ಎಲ್ಲ ಕಡೆ ಗಿಡನೆಲ್ಲ ಕಡಿತಾ ಇದೆ ವಿನಃ ಬೆಳೆಸ್ತಾ ಇಲ್ಲ. ಮತ್ತು ಅರಣ್ಯ ಇಲಾಖೆಯವರು ಪ್ರತಿ ವರ್ಷ ವೃಕ್ಷ ಲಕ್ಷ ಆಂದೋಲನ ಅಂತ ಹೇಳಿದ್ ಮಾಡ್ತಾರೆ. ಆ ಲಕ್ಷ ವೃಕ್ಷ ಎಲ್ಲಿ ನೆಡ್ತಾರೆ ಅಂತ ನಮಗೆ ಗೊತ್ತಿಲ್ಲ.
ಅದು ವೃಕ್ಷ ಲಕ್ಷ, ಹಾಂ.
ಹಾಂ, ವೃಕ್ಷ ಲಕ್ಷ ಆಂದೋಲನ ಅಂತ.
ನೀವು ಹೇಳಿದ್ದು ವ್ಯಂಗ್ಯವಾಗಿ ಚೆನ್ನಾಗಿದೆ, ಲಕ್ಷ ವೃಕ್ಷನೇ ಅದು ಕರೆಕ್ಟ್ ಇದೆ.
ಹಂಗಿದೆ. ಅದು ಎಲ್ಲಿದ್ದಾವೆ ಅಂತ ಗಿಡ ಗೊತ್ತಿಲ್ಲ. ನೀವಾದರೂ ನಿಮ್ಮ ಮೂಲಕನಾದರೂ ಆ ಗಿಡನ ಎಲ್ಲರ ಒಂದು ಸಾಗರ ಟೌನಲ್ಲಿ ಒಂದು 1000 ಗಿಡ ತೋರಿಸ್ಲಿ ಅಂತ ಹೇಳಿ ಮನವಿ ಮಾಡ್ತಾ, ನಮ್ದು ಈಗ ಒಂದು ಅವ್ರು ನಮ್ಮ ಫಾರೆಸ್ಟ್ ಆಫೀಸ್ನ ನನ್ನ ಜೊತೆ ಬಂದರೆ ಒಂದು 1000 ಗಿಡನ ತೋರಿಸ್ತೀನಿ, ಬದುಕಿದ್ದನ್ನೇ ಮತ್ತು ಹಣ್ಣು ಹಂಪಲು ಬಿಡ್ತಾ ಇರೋದನ್ನೇ ತೋರಿಸ್ತೀನಿ. ಈ ಭ್ರಷ್ಟಾಚಾರನ ನಿಲ್ಬೇಕು, ಈ ಗಿಡ ನೆಡೋದ್ರಲ್ಲೂ ಪರಿಸರ ಕಾಪಾಡೋದ್ರಲ್ಲೂ ಭ್ರಷ್ಟಾಚಾರ ನಿಲ್ಲಿಸ್ಬೇಕು ಅಂತ ಮನವಿ ಮಾಡ್ತಾ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮತ್ತು ಯಾವುದೇ ರೀತಿ ಯಾರಿಂದನೂ ಹಣ ವಸೂಲಿ ಮಾಡೋದಿಲ್ಲ, ನಾವೇ ಒಂದು 15-20 ಜನ ಕೈಯಿಂದ ದುಡ್ಡು ಹಾಕೊಂಡು ಮಾಡೋದು. ಇದು ನಮ್ಮ ಮೇಯ್ನ್ ಕಾನ್ಸೆಪ್ಟ್.
ಸ್ನೇಹಿತರೆ, ಇವತ್ತು ಸಾಗರದ ನೆಹರು ಮೈದಾನದಲ್ಲಿ ಇವತ್ತು ಏನು ವಾಕಿಂಗ್ ಮಾಡ್ತಾರಲ್ಲ ವಾಯುವಿಹಾರಿಗಳೆಲ್ಲ, ಅಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಏನು ಗಿಡ ಇದೆಯಲ್ಲ, ಅದರ ಏನು ಇವತ್ತು ಆಕಾಶದ ಎತ್ತರಕ್ಕೆ ಬೆಳೆದಿದೆ. ಅದಕ್ಕೆ ಮುಖ್ಯ ಕಾರಣ ಸುಭಾಷ್ ಕೋತಳಿಯವರ ನೇತೃತ್ವದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟೇ ಕಾರಣ.
ಸ್ವಾಮೀಜಿ ಹೇಳಿ, ಈ ಒಂದು ನೀವು ಈಗಾಗಲೇ ಈ ಭಾಗದಲ್ಲಿ ಒಂದು ಪರಿಸರ ಪರವಾದಂಥ ಸ್ವಾಮೀಜಿಯಾಗಿ ಈಗಾಗಲೇ ಅರಳಿದ್ದೀರಾ. ಹೇಳಿ ಸರ್.
ನಮಸ್ತೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಈ ಟ್ರಸ್ಟಿನ ವತಿಯಿಂದ ಇವತ್ತು ಪರಿಸರವನ್ನು ಉಳಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಮರಗಳನ್ನು ನೆಡುವಂತಹ ಕೆಲಸವನ್ನು ಇವತ್ತು ಎಲ್ಲ ಟ್ರಸ್ಟಿನ ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗದವರು ಮಾಡ್ತಾ ಇರುವಂಥದ್ದು. ಪ್ರಕೃತಿಯೇ ಗುರು ಗಗನಲಿಂಗ ಜಗವೇ ಕೂಡಲ ಸಂಗಮ ಅಂತ ಹೇಳ್ತಾರೆ. ಪ್ರಕೃತಿಯನ್ನು ಗುರುವಿಗೆ ಹೋಲಿಸ್ತಾರೆ, ನಾನು ಪ್ರಕೃತಿಯನ್ನು ಭಗವಂತನಿಗೆ ಹೋಲಿಸ್ತೇನೆ. ಪ್ರಕೃತಿ ಆರಾಧನೆ ಭಗವಂತನ ಆರಾಧನೆ ಅಂತ ನಾನು ಭಾವಿಸ್ಕೊಳ್ತೀನಿ. ಪ್ರತಿಯೊಬ್ಬರು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿ ಬರೋದಕ್ಕಿಂತನೂ ಇವತ್ತಿನ ಕಾಲಮಾನ ದಿನಮಾನದಲ್ಲಿ ನಾನು ಅಂದ್ಕೊಳ್ಳೋದೇನು ಅಂತಂದರೆ, ಪ್ರಕೃತಿಯನ್ನು ಉಳಿಸೋದು ನಿಜವಾದ ಭಗವಂತನ ಆರಾಧನೆ ಅನ್ನುವಂಥದ್ದನ್ನು ನಾವು ಮೊಟ್ಟ ಮೊದಲನೇದಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು. ಯಾಕೆ ಅಂತಂದರೆ, ಈ ಭಾಗದಲ್ಲಿ ಈ ಪಶ್ಚಿಮ ಘಟ್ಟದ ಅರಿವು ಈ ಭಾಗದ ಜನರಿಗೆ ಉಳಿತಾ ಇಲ್ಲ ಅನ್ನುವಂಥದ್ದು ಭಾಳ ವಿಷಾದನೀಯ. ಆ ಅರಿವನ್ನು ಇವತ್ತು ನಮ್ಮ ಸುಭಾಷ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇರುವಂಥದ್ದು ನಿಜವಾಗಲೂ ಅಭಿನಂದನಾ ಕಾರ್ಯಕ್ರಮವನ್ನು ಸುಭಾಷ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಬಹಳ ಜನ ಇವತ್ತೇನಾಗ್ತಾ ಇದೆ, ರಾಜಕಾರಣಿಗಳಾಗಿರ್ಬೋದು, ಮತ್ತು ಪರಿಸರ ಆಸಕ್ತರಾಗಿರ್ಬೋದು, ಎಲ್ಲರೂ ಮರಗಳನ್ನು ನೆಡ್ತಾರೆ. ಆದರೆ ನಟ್ಟು ಹೋಗಿಬಿಡ್ತೀವಿ, ಅದರ ಸಂರಕ್ಷಣೆ ಮಾಡುವಂಥದ್ದು ಭಾಳ ಕಷ್ಟ. ಅದನ್ನು ನೆಡೋದ್ರ ಮುಖಾಂತರವಾಗಿ ಇವತ್ತು ಸುಭಾಷ್ ಚಂದ್ರ ಬೋಸದ ಟ್ರಸ್ಟಿನವರು ಅದನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ಖುಷಿ ಪಡುವಂಥ ವಿಷಯ ಅನ್ನುವಂಥದ್ದನ್ನು ನಾನು ಭಾವಿಸ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ಈಗ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಯ ಪ್ರಾಂಶುಪಾಲರ ಡಾಕ್ಟರ್ ಸಣ್ಣ ಹನುಮಪ್ಪನವರು, ಈಗಾಗಲೇ ಅವರು ಪ್ರಾಂಶುಪಾಲರಾಗಿ ಈ ಕಾಲೇಜಿನಲ್ಲಿ ಹಲವು ಥರದ ಒಂದು ಬದಲಾವಣೆಗಳಿಗೆ ಕಾರಣಕರ್ತರಾಗಿದ್ದಾರೆ. ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ತೀನಿ ಅಂತ ಬಂಕ್ ಹೊಡೆಯುವ ಸಮಯದಲ್ಲಿ ಅವರನ್ನು ಸರಿಯಾಗಿ ತರಗತಿಗಳಿಗೆ ಅಟೆಂಡ್ ಆಗುವ ಹಾಗೆ ವಿಶೇಷವಾದಂಥ ಪ್ರಯತ್ನದಲ್ಲಿ ಅವರು, ಅವರ ಸಿಬ್ಬಂದಿ ವರ್ಗ, ಉಪನ್ಯಾಸಕ ವರ್ಗ ಕೆಲಸ ಮಾಡುವಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಪರಿಸರದ ಬಗ್ಗೆ ಸಾಕಷ್ಟು ಜ್ಞಾನ ಇದೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ಈಗ ಈ ವನ ಮಹೋತ್ಸವ ಅಂತಂದರೆ ಏಕರೂಪ ಗಿಡಗಳನ್ನ ನೆಡುವಂಥ ಒಂದು ರೀತಿಯ ಇದೆ. ನಿಮ್ಮ ಈ ಆವರಣದಲ್ಲಿ ಈ ಮಲೆನಾಡಿನ ಪಶ್ಚಿಮ ಘಟ್ಟದ ವೈವಿಧ್ಯಮಯವಾದಂಥ ಗಿಡ ಮರಗಳನ್ನು ನಡೆಸುವ ಉದ್ದೇಶಗಳೇನಾದ್ರು ಇದೆಯಾ, ಅಥವಾ ಯಾವ ರೀತಿ ಅವ್ರು ಬಂದರು ಅಂತ ಸುಮ್ಮನೆ ಒಂದು ಮಾಡ್ತಿದ್ದೀರಾ?
ನಾವು ಮಲೆನಾಡಿನ ದಟ್ಟವಾಗಿ ಬೆಳೆದಿರುವಂಥ ಕಾಡು ಮೇಡುಗಳ ಜಾಗದಲ್ಲಿರುವಂಥ ಸ್ಥಳದಲ್ಲಿ ಇವತ್ತು ವನಮಹೋತ್ಸವ ಮಾಡೋದು ಅಥವಾ ಗಿಡ ನೆಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದು ಒಂದು ಬಗೆಯ ವಿಪರ್ಯಾಸವೇ ಸರಿ. ಈ ದಿಸೆಯಲ್ಲಿ ನಮ್ಮ ಕಾಲೇಜಿನ ಆವರಣದ ಸುತ್ತಲೂ ವಿವಿಧ ಬಗೆಯ ಗಿಡ ಮರಗಳನ್ನು ನೆಟ್ಟು ನಮ್ಮ ಇಡೀ ಜೀವ ಸಂಕುಲಕ್ಕೆ, ಸಾವಯವ ಸಂಬಂಧ ಹೊಂದಿರುವ ಜೀವ ಸಂಕುಲಕ್ಕೆ ಪೂರಕವಾಗಿ ಇರುವಂಥ ಗಿಡಗಳನ್ನು ಮತ್ತು ನೆರಳಿಗೆ, ಇಲ್ಲಿ ಹಕ್ಕಿ ಪಕ್ಷಿಗಳಿಗೆ, ಹಣ್ಣು ಹಂಪಲುಗಳಿಗೆ ಮತ್ತು ಕಾಲೇಜಿನ ಸುತ್ತಲೂ ಇರುವಂಥ 1200ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇಲ್ಲಿ ಆಟೋಟಗಳಿಗೆ ನೆರಳು ಮಾಡಿಕೊಡುವ, ಜೊತೆಗೆ ನಮ್ಮ ಪರಿಸರದ ಜಾಗೃತೆಯನ್ನು ಮೂಡಿಸುವ ಉದ್ದೇಶ ಕೂಡ ಇದರ ಹಿಂದೆ ಇದೆ. ಈ ಚಟುವಟಿಕೆಗೆ ಪೂರಕವಾಗಿ ನಮ್ಮ ಸಾಗರದ ಕಳೆದ 10-15 ವರ್ಷಗಳಿಂದ ಈ ಬಗೆಯ ಗಿಡ ಮರಗಳನ್ನು ನೆಡುವುದಲ್ಲದೇನೆ ಅವುಗಳನ್ನು ಸಂರಕ್ಷಣೆ ಮಾಡಿಕೊಡುವ ಜವಾಬ್ದಾರಿಯನ್ನು ವಹಿಸಿಕೊಂಡಂಥ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟ್ನ ನಮ್ಮ ಸುಭಾಷ್ ಮತ್ತು ಅವರ ಗೆಳೆಯರು ಒಂದು ಸಾರ್ಥಕವಾದ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಕಾಲೇಜಿನ ಆವರಣದಲ್ಲಿ ಹೀಗೆ ಗಿಡ ಮರಗಳನ್ನು ನಾವು ನೆಡ್ತೀವಿ ಅಂತ ಅನ್ನೋದಕ್ಕೆ ನನಗೆ ತುಂಬ ಸಂತಸವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮೂಲೆಗದ್ದೆ ಸ್ವಾಮೀಜಿಯವರು ಕೂಡ ಪಾಲ್ಗೊಳ್ತಾ ಇರೋದು ನಮಗೆ ತುಂಬ ಸಂತಸದ ಸಂಗತಿ. ನಮ್ಮ ಸಿಬ್ಬಂದಿ ವರ್ಗದವರು, ಅಧ್ಯಾಪಕ ಬಂಧುಗಳು ಮತ್ತು ನಮ್ಮ ಯುವ ಟ್ರಸ್ಟ್ನ ಎಲ್ಲ ಸ್ನೇಹಿತರು, ಹಾಗೆಯೇ CDC ಸದಸ್ಯರು ಮತ್ತು ಅಧ್ಯಕ್ಷರು, ನಗರಸಭೆಯ ಅಧ್ಯಕ್ಷರು ಮತ್ತು ಸದಸ್ಯರು ನಮ್ಮ ಈ ಚಟುವಟಿಕೆಗಳಿಗೆ ಬೆಂಬಲ ನೀಡಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಅವರು ಇದುವರೆಗೂ ಇದ್ದು ಈಗ ತಾನೇ ಅವರು ಹೋಗಿದ್ದಾರೆ. ಅದೇನೇ ಇದ್ದರೂ ಕೂಡ ನಮ್ಮ ಕಾಲೇಜಿನ ಸುತ್ತಲೂ ನಾವು ಒಂದು ಗ್ರೀನ್ ಕ್ಯಾಂಪಸ್ ಮಾಡಬೇಕು ಅನ್ನುವಂಥ ಸದುದ್ದೇಶ ಇದೆ. ಈ ದಿಸೆಯಲ್ಲಿ ಸುಭಾಷ್ ಅವರು ಬರೀ ಗಿಡ ಮಾತ್ರ ನೆಡ್ತಾ ಇಲ್ಲ, ಅವುಗಳ ಸಂರಕ್ಷಣೆಯ ಜವಾಬ್ದಾರಿಯನ್ನು ನಾವು ನಿರ್ವಹಿಸ್ತೀವಿ ಅಂತ ಅಂದರು. ಸಂರಕ್ಷಣೆಯ ಜವಾಬ್ದಾರಿಯನ್ನು ನಮ್ಮ ಎರಡೂ NSS ಘಟಕಗಳು ನಿರ್ವಹಿಸ್ತವೆ. ಬೇಸಿಗೆಯಂಥ ಕಾಲಕ್ಕೆ ನಾವು ನೀರನ್ನು ಹಾಕಿ ಗಿಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಇದೊಂದು ಅತ್ಯುತ್ತಮವಾದ ಕಾರ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಒಂದು ಶಿಕ್ಷಣ ಸಂಸ್ಥೆ ಅಂದರೆ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಪಾಠ ಪ್ರವಚನಗಳನ್ನು ಮಾಡಿ ಕೈ ತೊಳ್ಕೊಳ್ಳೋದು ಅಂತ ನಾವು ಯಾವತ್ತೂ ಭಾವಿಸಿಲ್ಲ. ಸಮುದಾಯದ ಜೊತೆಗೆ ನಾವು ಸಹಭಾಗಿತ್ವವನ್ನು ಪಡೆಯೋದು ಮತ್ತು ಅಲ್ಲಿಯ ಸಾರ್ವಜನಿಕರ ಸೇವೆಗಳನ್ನು ಬಳಸ್ಕೊಳ್ಳೋದು, ಈ ಮೂಲಕ ಒಂದು ಸರ್ಕಾರಿ ಸಂಸ್ಥೆಯನ್ನು ಒಂದು ಸಾರ್ವಜನಿಕ ಸಂಸ್ಥೆಯನ್ನಾಗಿ ರೂಪಿಸಿ ಇಲ್ಲಿ ವಿದ್ಯೆ ಮತ್ತು ವಿವೇಕ, ತಿಳುವಳಿಕೆ, ಜ್ಞಾನವನ್ನು ಹಂಚುವ ದಿಸೆಯಲ್ಲಿ ನಮ್ಮ ಪ್ರಯತ್ನ ಸಾಗಿದೆ. ಈ ದಿಸೆಯಲ್ಲಿ ಈ ಸಾಗರದ ಎಲ್ಲ ನಾಗರಿಕರ ಮತ್ತು ಸಾಗರದ ಎಲ್ಲ ಪ್ರಜ್ಞಾವಂತರ ಒಂದು ಸಹಕಾರದಿಂದ ನಾವು ಈ ಕಾರ್ಯಕ್ರಮ ಮತ್ತು ಇತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಕಾಲೇಜನ್ನು ಒಂದು ವ್ಯವಸ್ಥಿತವಾಗಿ ನಡೆಸುವ ಉದ್ದೇಶ ಇದೆ. ಅದಕ್ಕೆ ಕೈ ಜೋಡಿಸಿದ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ ನನ್ನ ಕೆಲವು ಮಾತುಗಳನ್ನು ಹಂಚಿಕೊಂಡು ನಿಮಗೆ ನಮಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು.
ಸರಿ, ಇವ್ರದ್ದೊಂದು
ಹಾಂ, ಹೇಳಿ ಸರ್.
ನಮಸ್ಕಾರ, ನಾನು ಶ್ರೀ ರಮಾಕಾಂತ್ ಕೆಳದಿ ಅಂತೇಳಿ, ಹಾಲಿ ಸೈನಿಕರು. ಭಾರತೀಯ ಸೇನೆಯಲ್ಲಿ ಸುಮಾರು 16 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸಾಗರದಲ್ಲಿ ಸುಭಾಷ್ ಕೌತಳಿ ಸರ್ ಅಂತ ವ್ಯಕ್ತಿ ನಮಗೆ ಸಿಕ್ಕಿರುವುದು ನಮ್ಮೆಲ್ಲರ ಒಂದು ಅದೃಷ್ಟ ಅಂತ ಹೇಳಿ ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅಂದರೆ, ನಾವು ಸೇನೆಯಲ್ಲಿ 16 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀವಿ. ಊರು ಊರು, ಹಳ್ಳಿ ಹಳ್ಳಿಗಳಿಗೆ ಹೋಗಿ ಸೈನಿಕರನ್ನ ಅವರ ಮನೆಯಲ್ಲಿ ಹುಡುಕಿ ಸಾಗರದಲ್ಲಿ ಇವತ್ತೊಂದು ಒಗ್ಗೂಡಿಸಿ ಒಂದು 125ರಿಂದ 130 ಸೈನಿಕರನ್ನ ಒಗ್ಗೂಡಿಸಿ ಪ್ರತಿಯೊಬ್ಬರ ಹೆಸರಲ್ಲೂ ಪ್ರತಿ ವರ್ಷದ ಜೂನ್ ತಿಂಗಳ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಪ್ರತಿಯೊಂದು ಏರಿಯಾದಲ್ಲಿ ಗಿಡಗಳನ್ನು ನೆಡೋ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಹೆಸರಿನಲ್ಲೂ ಸುಮಾರು ಒಂದು 8 ವರ್ಷದ ಹಿಂದೆ ನಟ್ಟಿರುವಂಥ ನೆಹರು ಫೀಲ್ಡಲ್ಲಿ ಒಂದು ಮರ ಇದೆ. ಗಿಡವಾಗಿ ನೆಟ್ಟಿರೋದು ಇವತ್ತು ಮರವಾಗಿ ಬೆಳೆದಿದೆ. ನಾವು ಪ್ರತಿ ಸಲ ಬಂದಾಗ ಹೋಗಿ ನೋಡ್ತಾ ಇರ್ತೀವಿ, ಸುಭಾಷ್ ಅಣ್ಣವರು ನಮ್ಮ ಹೆಸರಲ್ಲಿ ಒಂದು ಗಿಡ ನಟ್ಟಿದ್ದಾರಲ್ಲ, ಹೇಗಿದೆ ಅಂತ ಹೇಳಿ. ಅದೊಂದು ವಿಶಾಲವಾದ ಮರವಾಗಿ ಕಾಣಿಸ್ತಾ ಇದೆ. ನಮಗೂ ನಂಬಿಕೆ ಆಗ್ತಾ ಇಲ್ಲ, ಇದು ನಮ್ಮ ಹೆಸರಲ್ಲಿ ನಟ್ಟಿರುವ ನಮ್ಮ ಈ ಗಿಡನ ಅಂತ ಹೇಳಿ. ಪ್ರತಿ ನೆಹರು ಫೀಲ್ಡಲ್ಲಿರುವಂಥ ಪ್ರತಿಯೊಂದು ಗಿಡದಲ್ಲೂ ಪ್ರತಿಯೊಂದು ಸೈನಿಕರ ಹೆಸರು ಇದೆ. ಹಾಗೆ ಕಳೆದ ವರ್ಷ ವಿಜಯನಗರ ಪಾರ್ಕ್ ಬಗ್ಗೆ ಒಮ್ಮೆ ಸುಭಾಷ್ ಸರ್ ಹೇಳಿದರು. ಅಲ್ಲಿ ಒಂದು ಪಾರ್ಕ್ನ ನಗರಸಭೆಯಿಂದ ನಾವು ಕೇಳ್ಪಟ್ಟಿದ್ದೀವಿ. ಸುಭಾಷ್ ನೇತಾಜಿ ಯುವ ಟ್ರಸ್ಟ್ ಹಾಗೂ ಯೋಧ ನಮನ ಬಳಗದಿಂದ ಇದನ್ನೊಂದು ಪಾರ್ಕ್ನ ನಾವು ಸುಚಿತವಾಗಿ ವ್ಯವಸ್ಥೆ ಬಗ್ಗೆ ನಾವು ಅದನ್ನ ಎಲ್ಲ ರೀತಿಯಿಂದಲೂ ಗಿಡಗಳನ್ನು ನೆಟ್ಟು ಬೆಳೆಸೋಣ ಅಂತ ಹೇಳಿದರು. ನಾವು ಒಮ್ಮೆ ಹೋಗಿ ನೋಡಿದಾಗ ಸ್ವಲ್ಪ ತುಂಬ ಕಾಡು ಬೆಳೆದಂಗೆ ಬೆಳೆದಿತ್ತು, ಮುಚ್ಚುಗ ಮತ್ತು ಈ ಥರ ಜಡ್ಡು ಈ ಥರ ಬೆಳೆದಿತ್ತು. ಈಗ ನಿನ್ನೆ ಮೊನ್ನೆ ನಮ್ಮ ಇವರು ರಾಘವೇಂದ್ರ ಅಣ್ಣವರು, ಆಟೋ ಡ್ರೈವರು, ಅವರು ಒಂದು ವಿಡಿಯೋ ಮಾಡಿ ಹಾಕಿದರು. ಅವರು ಪ್ರತಿ ಸಲ ಅಲ್ಲಿ ಹೋಗಿ ಭೇಟಿ ಮಾಡ್ತಾ ಇರ್ತಾರೆ. ಹಾಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸುಭಾಷ್ ಕೌತಾಳಿ ಸರ್ ಜೊತೆಗೆ ರಾಘವೇಂದ್ರ ಅಣ್ಣವರು ತುಂಬ ಅಭಿಮಾನಿ, ಸೈನಿಕರ ಬಗ್ಗೆ ಅಭಿಮಾನಿ, ಹಾಗೆ ಒಬ್ಬರು ಪರಿಸರ ಪ್ರೇಮಿಗಳು. ಅವರು ಪ್ರತಿ ಸಲನೂ ಹೋಗಿ ಸುಭಾಷ್ ಕೌತಾಳಿ ಅವರ ಜೊತೆಗೆ ನೀರು ಉಣಿಸೋದು, ಹಾಗೆ ಅಲ್ಲಿನ ಕೆಲವೊಂದು ವಿಡಿಯೋಗಳೆಲ್ಲ ಮಾಡಿ ಅಪ್ಡೇಟ್ ಮಾಡ್ತಾ ಇರ್ತಾರೆ ಯೋಧ ನಮನ ಬಳಗ ಗ್ರೂಪ್ ಅದಲ್ಲಿ. ನಮಗೆ ಆ ಗ್ರೂಪ್ನ ಫೋಟೋ ನೋಡ್ತಾ ಇದ್ದಂಗೆ ಇದು ಅದೇ ಪಾರ್ಕು ಅಥವಾ ಬೇರೆ ಎಲ್ಲಿಂದ ಒಂದು ಪಾರ್ಕು ಯಾವುದೋ ಒಂದು ಎಡಿಟ್ ಮಾಡಿ ಹಾಕಿದಾರೋ ಅನ್ನೋ ಮನೋಭಾವನೆ ಬೆಳೀತು. ಆದರೆ ಹೆಸರು ನೋಡಿದ್ರೆ ಆ ಪಾರ್ಕು ಅಷ್ಟೊಂದು ಸುಂದರವಾದ ಒಂದು ಉದ್ಯಾನವನವಾಗಿ ಬೆಳೆದಿದೆ.
ಓಕೆ, ಧನ್ಯವಾದಗಳು ಸರ್. ಈಗ ನಾನು
ಸರ್, ಜೊತೆಲಿ ಒಂದು ಸಣ್ಣದೊಂದು ಮಾತು ಏನಂತ ಹೇಳಿದ್ರಂದ್ರೆ, 18-20 ವರ್ಷದಿಂದ ಇವರು ಇದೇ ರೀತಿ ಎಲ್ಲಾ ರೀತಿಯ ಸಮಾಜ ಸೇವೆಯಲ್ಲಿ ಸುಭಾಷ್ ಕೌತಾಳಿ ಸರ್ ಬಂದಿದ್ದಾರೆ.
ಗೊತ್ತು ಸರ್ ನಮಗದು.
ಗುರುಗಳಿಗೆ ಹಾಗೂ ಮತ್ತೆ ಎಲ್ಲ ಸಾಗರದ ಒಂದು ನಾಗರಿಕರ ಒಂದು ಮನವಿ ಏನಂದ್ರೆ, ಸುಭಾಷ್ ಕೌತಾಳಿ ಸರ್ನ ನೆಕ್ಸ್ಟು ಬರುವಂಥ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಎಲ್ಲರೂ ಒಂದು ಸಾಗರ ತಾಲೂಕಿಂದ ಇವ್ರ ಹೆಸರನ್ನು ಅನುಮೋದನೆ ಮಾಡಿ ಕಳಿಸ್ಬೇಕು ಒಂದು ನನ್ನೊಂದು ಸೈನಿಕರಾಗಿ ಒಂದು ಮನವಿ.
ಧನ್ಯವಾದಗಳು. ನಾನು ಚಾರ್ವಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್, ಸಾಗರ್ ಸುದ್ದಿ ಸಂಪಾದಕರು. ನಮಸ್ತೆ.